ತಲೆ ಬಗ್ಸು, ಹಂಗೆ ಇರು, ಹಂಗೆ ಇರು, ಹಂಗೆ ಇರು. ಕರೆಕ್ಟಾಗಿ ಬರ್ತಾನೆ. Good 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 try, good try. ಹಂಗೆ ಮಾಡು, ಮಿಸ್ ಮಾಡಬೇಡ. ಜಾಸ್ತಿ ತಿರುಗಿ ಹಿಂಗೆ ಈಗ
ಹಂಗೇರ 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 ತಲೆ ಬಗ್ಸು, ತಲೆ ಬಗ್ಸು.
ತಲೆ ಬಗ್ಸು, ತಲೆ ಬಗ್ಸು,
ಹಂಗೇರ ಹಂಗೇರ ತಲೆ ಬಗ್ಸು, ತಲೆ ಬಗ್ಸು,
ತಲೆ ಬಗ್ಸು, ತಲೆ ಬಗ್ಸು.
ವೈಬ್ರೇಷನ್ ಬರ್ಬಾರ್ದು ಕಾಲಕ್ಕ.
ಇದೀನಿ ನಾನು, ಮೇಲೆ ಬರಲಿ ನಾನು. ಅಲ್ಲಿ ಹಂಗೆ ಹಂಗೆ ಮಾಡಪ್ಪ. ಹಾ ಅದು ಹಾ ಹಾ good try, good try, good try, very good. ಹಂಗೆ ಇರು, ಹಂಗೆ ಇರಪ್ಪ. Very good, very good, super super. ಹಂಗೆ ಮಾಡು ಮಗ. Very good, super super. ಏನು ಮಾಡು, ನಾನು ಇದೀನಿ ಮಾಡು, ನಾನು ಇದೀನಿ ಮಾಡು ಮಗ, ನಾನು ಇದೀನಿ ಮಾಡು, ಮಾಡು ಮಗ, ನಿಧಿನ್ ಮಾಡು. ವೆರಿ ಗುಡ್, ವೆರಿ ಗುಡ್ ಕಣ. ಸೂಪರ್ ಅಲ್ಲಿ, ಸೂಪರ. ನಿಮ್ಮಮ್ಮ ನಿಮ್ಮಪ್ಪ ನಿಮ್ಮ ತಾತ ಖುಷಿ ಆಗ್ಬಿಡ್ಬೇಕು ಇವತ್ತು. ತಲೆ ಬಗ್ಸಿ ಸ್ವಲ್ಪ, ಇನ್ ಸ್ವಲ್ಪ, ಸ್ವಲ್ಪ, ಹಾ ಇನ್ ಸ್ವಲ್ಪ ಮಗ.
ಋತ್ವಿನಾ? ಬಾ ಬಾ ಋತ್ವಿ.
ವೆರಿ ಗುಡ್ ಮಗ, ವೆರಿ ಗುಡ್ ಮಗ. ಇನ್ ಸ್ವಲ್ಪ ಮಾಡು ಮಾಡು ಮಾಡು.
ಏ ಹತ್ರ ಹೋಗ್ಬೇಡ್ರ ಅವ್ನ್ಗೆ.
ವೆರಿ ಗುಡ್ ಮಗ, ವೆರಿ ಗುಡ್ ಮಗ. ಸ್ವಲ್ಪ ಮಾಡು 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 ಮಾಡು. ಮಾಡ್ತಾ ಇದೆ ಮಾಡು, ಮಾಡ್ತಾ ಇದೆ ಮಾಡು. ವೆರಿ ಗುಡ್, ವೆರಿ ಗುಡ್. ಮಾಡ್ತಾ ಇದೆಯಾ? ವೆರಿ ಗುಡ್, ವೆರಿ ಗುಡ್. ಮಾಡ್ಬೇಕು ಮಾಡ್ಬೇಕು. ಇನ್ ಸ್ವಲ್ಪ, ಇನ್ ಸ್ವಲ್ಪ. ವೆರಿ ಗುಡ್. ಇನ್ ಸ್ವಲ್ಪ, ಇನ್ ಸ್ವಲ್ಪ. Good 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 good. Try try try.
ಹಂಗೇರ. ಏ ಯಾಕೆ ಋತ್ವಿ?
Ready, one two three start. Move.
ಏ ಹಂಗೋಗಲೇ, ಹಂಗೋಗ ಹಂಗೋಗ. ಹೋಗ ಮುಂದೆ, ಕೈ ಮುಂದೆ ಹಾಕ, ಕೈ ಎಡಗೈ ಮುಂದೆ ಹಾಕಲ್ಲ.
Ready, hey move.
ಹಾಕ ಹೋಗ ವಿಕಾಸ್.
Ready.
ಗುದ್ಕೊಡ್ರ ಗುದ್ಕೊಡ.
ಹೊಡ್ಕೊಳ್ಳಿ ಹೊಡ್ಕೊಳ್ಳಿ ಹೊಡ್ಕೊಳ್ಳಿ.
ಬಾ ಹಂಗೆ ಬಾ. ಗುದ್ಕೊಡ. ಬಾರ ಬಾರ, ರಿಟರ್ನ್ ಬರ, ರಿಟರ್ನ್ ಬರ, ರಿಟರ್ನ್ ಬಾ.
One two three start. Fast. ಯಾರು ಫಸ್ಟ್? ಬಾ ಫಾಸ್ಟ್ ನೀನು.
ಅಬ್ಬಿ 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 ಬಾ ಈ ಕಡೆ.
ಹೇಳಿ, ಇಲ್ಲಿಗೆ ಬಾ, ಇಲ್ಲಿಗೆ ಇಲ್ಲಿಗೆ. ಏಯ್ ಇಲ್ಲಿಗೆ ಬಾರ,
ಏ ಸೈಡ್ಗೆ ಹೋಗು, ಬಾ. ಕುತ್ಕೊಂಡ್
ಬಾ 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 ಬಾ.
ಬಾರ ಈ ಕಡೆ ಬಾರಲೇ.
ಹಾಂ ನೀನೇ ಫಸ್ಟು. ಓಕೆ, ಕೈತು
ಆ ವಿಕಾಸ್ ಬರ, ಮಧ್ಯದಲ್ಲಿ ಬರ, ಹಿಂಗೆ ಬರ ಬರ.
ನೀನು ಅಷ್ಟೇ. ರೆಡಿನಾ? ಹಿಂಗನ್ನ ರೆಡಿ ಮಾಡಪ್ಪ.
ಅಲ್ಲಿಗೆ ಅಲ್ಲೇ ಅಲ್ಲೇ ಅಲ್ಲೋಗು ಅಲ್ಲೋಗು ಪೃಥ್ವಿ, ಆ ಕಡೆ ಹೋಗು. ಏ ಕೈ ಬಿಡ ಪೆಕ್ಸ, ಕೈ ಬಿಡ, ನಾನು ಕೈ ಬಿಡ ಅವನ್ಗೆ.
ಏಯ್ ಬಾಯ್ ಕಡೆ.
ಅಳಕ್ಕೆ ಸೈಡಮ್ಮ.
ಏ ನಿಹಾಲ್, ಆ ಕಡೆ ಹೋಗೋ.
ಏಯ್ ಸರ್ ಮನೆ ಏನ್ ಸರ್ ಮನೆ ಬಡ ಬಡ ಬಡ. ಏಯ್ ಕೈ ಬಿಡ ಅವನ್ಗೆ.
ಇಲ್ಲೋಡ, ಬಾಯ್ ಮಾಡು. ಹಾಂ ಗುಡ್ ಗುಡ್. సార్ ఏం సార్ చేస్తాడు మీరడా?
ಹೋಗ ಈಗ, ಹೋಗ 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 ವಿಕಾಸ್, ಹೋಗ ಹಂಗೆ. ಹೋಗಮ್ಮ ಹೋಗಮ್ಮ ಹೋಗ. ಬಾರ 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 ಬಾ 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 ಬಾ. Right four
ಕಲಿಸಿ ಸರ್. ಹಾಂ, ಮಾಡ್ಬಾ, ಮಾಡು ಮಗ.
ಸರ್, ನನ್ನ ಮಕ್ಳು ಕರ್ಕೊಂಬಂದಿದ್ದೀನಿ ಸರ್.
ಮಾಡು, ಮಾಡ್ಬಾ.
ಅಗೋ ಅವಳೇ. ಅಲ್ಲ ಅಲ್ಲ ಅಲ್ಲ, ಈಗ ಈಗ ಕುಣಿತಾ ಇದ್ದಾಳಲ್ಲ.
ಮಾಡು ಮಗ, ಮಾಡಮ್ಮ. ಹಾಂ, ನಡಿಯ ಮೋ.
ಬಾ ಬರ ಬರ ಬರ.
ಈಸಿನೇ ಆದ್ರೆ ಟೈಮ್ ತಗೊಳುತ್ತೆ, ಟೈಮ್ ತಗೊಳುತ್ತೆ ಜಾಸ್ತಿ. ಹೆಂಗ್ ಹೇಳ, five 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 ನಾನು ಬರ್ದಿಲ್ಲ. ಫೈವ್ ಇಂಟು ಟೂ ಟೂ ಹಂಗೆ ಮಾಡ್ಬೋದು.
Three, four, five, six, seven, eight, nine, ten. ಓಕೆನಾ? ರಿಲ್ಯಾಕ್ಸ್ ಆಗಿ ಮಾಡಿ.